P S I ಹಾಗೂ ಪೊಲೀಸ್ ಸಿಬ್ಬಂದಿಯ ಆರೋಗ್ಯ ವಿಚಾರಿಸಿದ ಕಾಂಗ್ರೆಸ್ ಮುಖಂಡರು. ದಾಂಡೇಲಿಯ ವೃದ್ಧೆಯ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿಯನ್ನು ಬಂಧಿಸುವ ಸಂದರ್ಭದಲ್ಲಿ ಗಾಯಗೊಂಡ P S I Kiran Patil, Imran ಹಾಗೂ ಕೃಷ್ಣಪ್ಪ ಇವರುಗಳ ಆರೋಗ್ಯವನ್ನು ಕಾಂಗ್ರೆಸ್ ಮುಖಂಡರು ಭಾನುವಾರ ಬೆಳಿಗ್ಗೆ ಆಸ್ಪತ್ರೆಗೆ ಭೇಟಿ ನೀಡಿ ವಿಚಾರಿಸಿದರು. ಶನಿವಾರ ಕುಳಗಿ ರಸ್ತೆಯಲ್ಲಿ ಆರೋಪಿ ಫೈರೋಜ್ ಯರಗಟ್ಟಿ ಪೊಲೀಸರ ಮೇಲೆ ಚಾಕುವಿನಿಂದ ಹಲ್ಲೆ ನಡೆಸಿದ್ದ. ಜೀವ ರಕ್ಷಣೆಗಾಗಿ P S I Kiran Patil ಆರೋಪಿಯ ಮೇಲೆ ಗುಂಡು ಹಾರಿಸಿದರು. ಘಟನೆ ತಿಳಿದ ನಂತರ ಶನಿವಾರ ಸಂಜೆ ಶಾಸಕ ಆರ್ ವಿ ದೇಶಪಾಂಡೆ ಗಾಯಗೊಳಗಾಗಿದ್ದ ಪೊಲೀಸ್ ಅಧಿಕಾರಿ P S I Kiran Patil, Imran ಹಾಗೂ ಕೃಷ್ಣಪ್ಪ ಇವರ ಆರೋಗ್ಯವನ್ನು ವಿಚಾರಿಸಿದರು. ಇವರು ಈ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು ಹಾಗೂ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲವಾಯಿ ಕೂಡ ಫೋನಿನಲ್ಲಿ ಪೊಲೀಸ್ ಅಧಿಕಾರಿಗಳ ಆರೋಗ್ಯವನ್ನು ವಿಚಾರಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಮುಖರಾದ ಕೀರ್ತಿ ಗಾಂವ್ಕರ್, ತಸ್ವರ್ ಸೌದಾಗರ್, ಫ್ರಾನ್ಸಿಸ್ ಮಾಸ್ಕರ್ನೆಸ್, ಅನಿಲ್ ದಂಡಗಲ್, ಇಕ್ಬಾಲ್ ಶೇಖ್, ದಿವಾಕರ್ ನಾಯಕ್, ರಾಮ್ಲಿಂಗ್ ಜಾಧವ್, ಶ್ರೀನಿವಾಸ್ ಬಾಬು ಇನ್ನಿತರರು ಇದ್ದರು.
ಇಲ್ಲ, ಅದು ಹೊಡಿಬೇಕಿತ್ತು. ನಾನು ಡಿವೈಎಸ್ ಸರ್ ಹೇಳಿದೆ, ಇಂಥ ಒಂದು ಇಲ್ಲ, ತಪ್ಪಲ್ಲ, ಪೂರ್ತಿ ಫಿನಿಶ್ ಮಾಡ್ಬೇಕಿತ್ತು ಅವನಿಗೆ. ಯಾಕಂತ ಹೇಳಿದ್ರೆ ಅವ್ನು ಮಾಡಿದ್ದ ಇದಕ್ಕೆ ಮತ್ತು ಅವನು ಒಂದು ಸೈಕಿಕ್ ಮನುಷ್ಯ. He is a threat to the society. ಮುಂದಿನ ದಿವಸ ನೋಡಿ ಅವ್ನು ಮತ್ತೆ ಮಾಡ್ತಾನೆ ಇಂಥ ಕಾರ್ಯಗಳು. ಯಾಕಂದ್ರೆ ಹಿಂದೆ ಹಿಂದೆನೇ ಮಾಡಿದ ನಾವು.
ಇಲ್ಲ, ಈಗ ಒಂದು ಹಾಕ್ಯಾರ ಹೇಳ್ರಿ ಅವ್ನು.
ಅಷ್ಟೇ ಆದ್ರೆ ಆಗೋದಿಲ್ಲ.
ಪಬ್ಲಿಕ್ ನಲ್ಲಿ ಬೇಕದಕ್ಕೆ.
He has he had to be finished.
Public support ಮಾಡಿ.
ಹಾ, ಫಿನಿಶ್ ಮಾಡ್ಬೇಕಿತ್ತು ಅವನು. Is a threat to the society. ಆದ್ರೆ ನಿಮ್ಗೇನು ಅಷ್ಟೇನು ಇಲ್ಲ ನಿಮ್ಗೆ.
ಯಾವ ಇದು देखो.
तुम्हारा थोड़ा सिस्टम करना गणेश है, ऐसा नहीं मारना है हमको.
ಅಲ್ಲ ಅಲ್ಲ, ಖಾಕಿ ಡ್ರೆಸ್ಗೆ ಆರೋಪ.
ಇಲ್ಲ, ನಾವೆಲ್ಲ ನಿಂತ್ಕೊಂತಿದ್ದೇವಲ್ಲ ಆಮೇಲೆ ಏನಿದೆ?
ಇಲ್ಲ, ನಾವೇ ಬರ್ತೀವಿ ಆಮೇಲೆ ಮತ್ತೆ ಅವರಿಗೆ ನೀವು ಮಾಡಿ ತಪ್ಪು ಅಂತ ಹೇಳಿ.
ಏ, ಇಲ್ಲ ಇಲ್ಲ ಇಲ್ಲ, ಮಾಡಿ- ಅದಕ್ಕೆ ಹೇಳೋದಿಲ್ಲ. ಪತ್ತರ್ ಪತ್ತರ್ ಬರತ್ತೆ.
ಅವ್ನು ರಿಪೇರಿ ಮಾಡಬಾರ್ದು ಆ್ಯಕ್ಚುಲಿ.
अभी वो जरा इंजेक्शन था नहीं, सब कुछ चलता।
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.